ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ಕುರ್ಚಿ ಕಾಳಗಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಡಿಕೆ ಪರ ಅತಿರಥ ನಾಯಕರೇ ಬಹುಪರಾಗ್ ಅಂತ ಹೇಳಿದ್ದು ಪಟ್ಟದ ಫೈಟ್ ರಣರಣ ಅಂತ ಇದೆ. ಇದು ಬಿಜೆಪಿಯವರಿಗೆ ಆಹಾರ ಆಗಿದೆ.
ಡಿಸೆಂಬರ್ ಒಳಗೆ ಆಗ್ತಾರೆ, ರಕ್ತದಲ್ಲಿ ಬರ್ಕೊಡ್ತೀನಿ ಆಗ್ತಾರೆ, ಬರ್ದಿಟ್ಕೊಂಡು ಅಲ್ಲಿ ಹೆಚ್ಚಿಗೆ ಏಳುವರೆ ವರ್ಷ ಸಿ ಎಂ ಆಗ್ತಾರೆ.
ನೀವು ಮುಖ್ಯಮಂತ್ರಿ ಆಗುವುದನ್ನ ಯಾರಿಗೂ ತಪ್ಪಿಸಲಿಕ್ಕೆ ಆಗುವುದಿಲ್ಲ.
ಒಬ್ರು ರಕ್ತದಲ್ಲಿ ಬರೆದು ಕೊಡ್ತೀನಿ ಅಂತಾರೆ, ಇನ್ನೊಬ್ರು ಸಿಎಂ ಆಗೋದನ್ನ ತಪ್ಪಿಸೋಕೆ ಆಗಲ್ಲ ಅಂತ ಭವಿಷ್ಯ ನುಡಿದಿದ್ದಾರೆ. ಕೈ ನಾಯಕರ ಪಟ್ಟದಾಟದ ಪಂಚ್ಗಳು ದಿನ ದಿನಕ್ಕೂ ನೂರೆಂಟು ಚರ್ಚೆ ಹುಟ್ಟು ಹಾಕ್ತಿದ್ರೆ ಕೇಸರಿ ಕಲಿಗಳು ಇದನ್ನೆಲ್ಲ ನೋಡಿ ಮುಸಿ ಮುಸಿ ನಗುತ್ತಿದ್ದಾರೆ. ಬಾಯಿ ಮುಚ್ಕೊಂಡು ಕೆಲಸ ಮಾಡಬೇಕು ಅಂತ ಖರ್ಗೆ ಖಡಕ್ ಸಂದೇಶ ಕೊಟ್ಟರು ನಾಯಕರ ಕಾರ್ಯವೈಖರಿಯ ಸದ್ದಿಗಿಂತ ಕುರ್ಚಿ ಕಾಳಗದ ವಿಚಾರವಾಗಿ ಪರ ವಿರೋಧದ ಮಾತುಗಳೇ ಸದ್ದು ಮಾಡ್ತಿವೆ. ನಿನ್ನೆಯಷ್ಟೇ ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ಡಿಕೆ ಸಿಎಂ ಆಗೋದನ್ನ ಯಾರು ತಪ್ಪಿಸೋಕೆ ಆಗಲ್ಲ ಅಂದಿದ್ರು.
DK Shivakumar ಅವರು ಹೇಳತಕ್ಕಂಥದ್ದು, ಒಳ್ಳೆ ನಾಯಕತ್ವ ಕೊಟ್ಟಿದ್ದೀರಿ, ಪಕ್ಷವನ್ನ ಸಂಘಟನೆ ಮಾಡೋದ್ರಲ್ಲಿ ಪ್ರಾಥ ಪ್ರಾಥಮಿಕ ಆದ್ಯತೆಯನ್ನು ಕೊಟ್ಟಿದ್ದೀರಿ. ಯಾರು ಇದರ ಬಗ್ಗೆ ಹೇಳಿಕೆಗಳು ಬರ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ, ಆದರೆ ನೀವು ಮುಖ್ಯಮಂತ್ರಿ ಆಗುವುದನ್ನ ಯಾರಿಗೂ ತಪ್ಪಿಸ್ಲಿಕ್ಕೆ ಆಗುವುದಿಲ್ಲ.
ಡಿಸೆಂಬರ್ ಒಳಗೆ ಬರೆದಿಟ್ಕೊಳ್ರಿ, ರಕ್ತದಲ್ಲಿ ಬೇಕಾದ್ರೆ ಬರ್ಕೊಡ್ತೀನಿ, ಮುಖ್ಯಮಂತ್ರಿ ಆಗ್ತಾರೆ. ಇದಂತೂ ಡಿಸೆಂಬರ್ ಒಳಗೆ ಡಿಸೆಂಬರ್ ಒಳಗೆ ಆಗ್ತಾರೆ, ರಕ್ತದಲ್ಲಿ ಬರ್ಕೊಡ್ತೀನಿ ಆಗ್ತಾರೆ, ಬರ್ದಿಟ್ಕೊಳ್ರಿ. ಏನು ಈ ಡಿಸೆಂಬರಿಗೆ ತಗೊಂಡ್ರು ಅಂದರೆ ಮುಂದಿನ ಐದು ವರ್ಷನೂ ಸೇರಿ ಆಡಳಿತ ಮಾಡ್ತಾರೆ. ಅಲ್ಲಿ ಹೆಚ್ಚಿಗೆ ಏಳುವರೆ ವರ್ಷ ಸಿ ಎಂ ಆಗ್ತಾರೆ.
ಕೇಳಿದ್ರಲ್ಲ ಕಾಂಗ್ರೆಸ್ ನಾಯಕರ ಮಾತುಗಳನ್ನ. ಈ ಹೇಳಿಕೆಗಳೇ ರಾಜ್ಯ ಬಿಜೆಪಿ ನಾಯಕರ ಮಾತಿನೇಟಿಗೆ ಅಸ್ತ್ರ ಕೊಟ್ಟಿವೆ. ಹೋದಲ್ಲಿ ಬಂದಲ್ಲಿ ಕೇಸರಿ ಪಡೆಯಂತೂ ಕಾಂಗ್ರೆಸ್ ವಿರುದ್ಧ ಗುಟುರು ಹಾಕ್ತಿದೆ. ಇದು ಸಿದ್ದರಾಮಯ್ಯನವರ ಲಾಸ್ಟ್ ಬಜೆಟ್ ಎಂದ ಅಶೋಕ್. ಕ್ಷಿಪ್ರ ರಾಜಕೀಯ ಬೆಳವಣಿಗೆಗಳ ಭವಿಷ್ಯ ನುಡಿದ ವಿಜಯೇಂದ್ರ. ಕಾಂಗ್ರೆಸ್ ಮನೆಯಲ್ಲಿನ ಬೆಳವಣಿಗೆಗಳ ಬಗ್ಗೆ ಮಾತನಾಡಿದ ವಿಪಕ್ಷ ನಾಯಕ ಅಶೋಕ್, ಇದು ಸಿದ್ದರಾಮಯ್ಯನವರ ಲಾಸ್ಟ್ ಬಜೆಟ್ ಅಂದ್ರು. ವಿಜಯೇಂದ್ರ ಕ್ಷಿಪ್ರ ರಾಜಕೀಯ ಬೆಳವಣಿಗೆ ಆಗುತ್ತೆ ಅಂದ್ರೆ ಛಲವಾದಿ ನಾರಾಯಣಸ್ವಾಮಿ ಮಾತ್ರ ಮೊಯ್ಲಿ ಹೇಳಿದ ಮೇಲೆ ಡೌಟ್ ಅಂತ ವ್ಯಂಗ್ಯವಾಡಿದ್ದಾರೆ.
ಲಾಸ್ಟ್ ಬಟ್ not least, ಕರೆಕ್ಟಾ? ಲಾಸ್ಟ್ ಬಟ್ not least ಅವ್ರದ್ದೊಂದು ರೆಕಾರ್ಡ್ ಇದೆ. ನಾನು ಹೈಯೆಸ್ಟ್ ಸಾಲ ಮಾಡಿ ಡಿ ಕೆಗೆ ಅಲ್ಲಿ ಸರ್ಕಾರ ನಡ್ಸಕ್ಕೆ ಹತ್ತು ಪೈಸಾ ದುಡ್ಡಿರಬಾರ್ದು, ಹಾ ದುಡ್ಡಿರಬಾರ್ದು, ಹಂಗೆ ಮಾಡಿ ಡಿ ಕೆನೇ ನನಗೆ ಬೇಡಪ್ಪ ಮುಖ್ಯಮಂತ್ರಿ ಅಂತ ಹೇಳ್ಬೇಕು, ಹಂಗೆ ಮಾಡಿ ಹೋಗ್ತಾರೆ ಅವರು.
ಅಧಿಕಾರ ಸಿಗಲಿಲ್ಲ ಅಂತ ಹೇಳಿದ್ರೆ ಅದನ್ನ ಒದ್ದು ಕಿತ್ಕೋಬೇಕು ಅಂತೇಳಿ ಪಾಪ DK Shivakumar ಅವರಿಗೆ ಅವರ ಗುರುಗಳು ಹೇಳಿದ್ರು. ಅದನ್ನ ಇತ್ತೀಚಿನ ದಿನಗಳಲ್ಲಿ DK Shivakumar ಅವರು ನೆನಪಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಹಾದಿ ಬೀದಿಲಿ ಇವತ್ತು ಶಾಸಕರು ಮಂತ್ರಿಗಳೇನು ಹೇಳಿಕೆ ನೀಡ್ತಿದ್ದಾರೆ ಸಿದ್ದರಾಮಯ್ಯ ಪರವಾಗಿ, DK Shivakumar ಪರವಾಗಿ, ಅವರ ವಿರೋಧವಾಗಿ. ನಿಶ್ಚಿತವಾಗಿ ಬರೋಂಥ ದಿನಗಳಲ್ಲಿ ಕ್ಷಿಪ್ರ ರಾಜಕೀಯ ಬೆಳವಣಿಗೆಗಳು ನಡೀತದೆ ಅನ್ನೋದ್ರ ಬಗ್ಗೆ ಯಾವುದೇ ಸಂದೇಹ ಇಲ್ಲ.
ಬಂಗಾರಪ್ಪ ಒಂದು ಮಾತು ಹೇಳ್ತಿದ್ರು, ಈ ವೀರಪ್ಪ ಮೊಯ್ಲಿ ಶುದ್ಧ ಸುಳ್ಳ ಅಂತ ಅವ್ರು ಹೇಳ್ತಿದ್ದಿದ್ದು, ನಾನು ಹೇಳಲ್ಲ. ಇಲ್ಲಿವರೆಗೂ ಪಾಪ ಅವ್ರಿಗೇನೋ ಒಂದು ಮೂಮೆಂಟ್ ಇತ್ತು DK Shivakumar ಅವ್ರಿಗೆ. ಈಗ ವೀರಪ್ಪ ಮೊಯ್ಲಿ ಹೇಳಿದ ಮೇಲೆ ಬಹುಶಃ ಡೌಟ್ ಅಂತ ಕಾಣುತ್ತೆ.
ಖರ್ಗೆ ಸಾಹೇಬರು ಮಾತನಾಡಬೇಡಿ ಎಂದಿದ್ದಾರೆ ಎಂದ ಡಿಕೆ. ಬಿಜೆಪಿ ನಾಯಕರ ಟೀಕೆಗಳಿಗೆ ರಿಯಾಕ್ಟ್ ಮಾಡಿದ ಡಿಕೆ, ನಮಗೆ ಖರ್ಗೆ ಸಾಹೇಬರು ಮಾತನಾಡಬೇಡಿ ಅಂತ ಹೇಳಿದ್ದಾರೆ, ಮೊಯ್ಲಿ ಮಾತಿಗೆ ನಾನು ಮಾತನಾಡೋಕೆ ಹೋಗಲ್ಲ ಅಂದ್ರು.
ವೀರಪ್ಪ ಮೊಯ್ಲಿ ಅವರು ನಿನ್ನೆ ನಿಮ್ ಪರವಾಗಿ ಮಾತಾಡಿದ್ದಾರೆ. ವೀರಪ್ಪ ಮೊಯ್ಲಿ ಅವರು DK Shivakumar ಅವ್ರನ್ನ ಸಿಎಂ ಆಗೋದನ್ನ ತಡೆಯೋದಕ್ಕೆ ಯಾರಿಂದನೂ ಸಾಧ್ಯವಿಲ್ಲ ಅಂತ.
ಯಾರು ನಾನೇನು ಅದಕ್ಕೆ ಮಾತಾಡೋಕೆ ಹೋಗುದಿಲ್ಲ, ಅವಶ್ಯಕತೆ ಇಲ್ಲ. ಅವರ ಅಭಿಪ್ರಾಯ ಹೇಳಿದ್ದಾರೆ. ಖರ್ಗೆ ಸಾಹೇಬರು ಯಾರು ಮಾತಾಡಬಾರ್ದು ಅಂತ ಹೇಳಿದ್ದಾರೆ, ಅದಕ್ಕೆ ನಾನು ಪಾಲನೆ ಮಾಡ್ತೀನಿ.
ಮೊಯ್ಲಿ ಮಾತಿಗೆ ಪ್ರತಿಕ್ರಿಯೆ ನೀಡಿದ ಸತೀಶ್, ಎಲ್ಲದಕ್ಕೂ ಫುಲ್ ಸ್ಟಾಪ್ ಹಾಕಲೇಬೇಕು ಅಂದ್ರು. ಎಂಬಿ ಪಾಟೀಲ್ ಹೈಕಮಾಂಡ್ ಇದಕ್ಕೆ ಕ್ರಮ ತೆಗೆದುಕೊಳ್ಳುತ್ತೆ ಅಂತ ಹೇಳಿದ್ರೆ, ಪ್ರಿಯಾಂಕ್ ಖರ್ಗೆ ಸದ್ಯಕ್ಕೆ ಯಾವ ಕುರ್ಚಿಯೂ ಖಾಲಿ ಇಲ್ಲ ಅಂತ ಹೇಳಿದ್ದಾರೆ.
ಆದರೆ ಅಂತಿಮವಾಗಿ ಎ I C C ವರಿಷ್ಠರು ತೀರ್ಮಾನ ಮಾಡಬೇಕು. ನಾವು ಅವ್ರ ಪರವಾಗಿ ಇವ್ರ ಪರವಾಗಿ ಹೇಳ್ತಾನೆ ಇರ್ತೀವಿ, ನಮ್ಮ ನಮ್ಮ ಅಭಿಮಾನಿಗಳಿಗೆ ನಮ್ಗೆ ಬೇಕಾದ್ರೆ ಹೇಳ್ತಾನೆ ಇರ್ತೀವಿ. ಅಂತಿಮವಾಗಿ ನಿರ್ಧಾರ ಮಾಡೋದು A I C C Delhi. ಎಲ್ಲರೂ ಎಲ್ಲರೂ ಫುಲ್ ಸ್ಟಾಪ್ ಹಾಕ್ಬೇಕು, ಅದಕ್ಕೆ ಅಂತಿಮ ಮಾಡ್ಬೇಕಂತ ಮಾಡಿದ್ರೆ ಒಳ್ಳೆಯದು.
ಈಗ ವೀರಪ್ಪ ಮೊಯ್ಲಿಯವರು ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಕೇಂದ್ರ ಸಚಿವರು ಹಾಗೂ ಹಾಲಿ ಅವರು ಕೂಡ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿಯ ಮೆಂಬರ್. ಹೀಗಾಗಿ ಇವರು ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಇದರ ಬಗ್ಗೆ ಎ ಐ ಸಿ ಸಿ ಅಧ್ಯಕ್ಷರು, ನಮ್ಮ ಎ ಐ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳು, Congress High Command ಆ ಬಗ್ಗೆ ಕ್ರಮವನ್ನು ಕೈಗೊಳ್ತದೆ. ಅವರು ಸ್ಪಷ್ಟ ಕ್ರಮ ಕೈಗೊಂಡ್ರೆ ಅವರು ಸ್ಪ ಅವರು ಅವರು ಅದ್ರ ಬಗ್ಗೆ ಹೇಳ್ಬೇಕಾಗ್ತದೆ.
ನೋಡಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ನಿಮಗೆ, ಈಗಾಗಲೇ ನಮ್ಮ ಹೈಕಮಾಂಡ್ ಹೈಕಮಾಂಡ್ ಅವರು ಎಲ್ಲರ ಜವಾಬ್ದಾರಿ ಅವ್ರಿಗೆ ಕೊಟ್ಟಿದ್ದಾರೆ. ಸದ್ಯಕ್ಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಮತ್ತು ಪಿ ಸಿ ಸಿ ಅಧ್ಯಕ್ಷರು DK Shivakumar ಅವರು ಎಲ್ಲರಿಗೂ ಮಂತ್ರಿ ಸ್ಥಾನಗಳು ಕೊಟ್ಟಿದ್ದಾರೆ, ಜವಾಬ್ದಾರಿಗಳು ಕೊಟ್ಟಿದ್ದಾರೆ. ಆದರೆ ಸದ್ಯಕ್ಕೆ ಯಾವ ಕುರ್ಚಿನೂ ಖಾಲಿ ಇಲ್ಲ. ಪಿ ಸಿ ಸಿ ಅಧ್ಯಕ್ಷರ ಕುರ್ಚಿನೂ ಖಾಲಿ ಇಲ್ಲ, ಉಪಮುಖ್ಯಮಂತ್ರಿ ಹುದ್ದೆನೂ ಖಾಲಿ ಇಲ್ಲ, ಮುಖ್ಯಮಂತ್ರಿ ಹುದ್ದೆಗಳು ಖಾಲಿ ಇಲ್ಲ.
ಸಿಎಂ ಮೇಲಿನ ಮುನಿಸಿಗೆ ಬಾಣ ಬಿಟ್ರ ವೀರಪ್ಪ ಮೊಯ್ಲಿ. ವೀರಪ್ಪ ಮೊಯ್ಲಿ ಮಾತಿನ ಹಿಂದೆ ಹುದ್ದೆ ನೆರಳಿನ ಚರ್ಚೆ.
ಹೀಗೊಂದು ಚರ್ಚೆ ಕಾಂಗ್ರೆಸ್ ಮನೆಯಲ್ಲೇ ಶುರುವಾಗಿದೆ ನೋಡಿ. ಅದು ಯಾಕೆ ಅಂತೀರಾ? ಅದನ್ನೇ ತೋರಿಸ್ತೀವಿ ನೋಡಿ. ಪರಿಷತ್ ನಾಮನಿರ್ದೇಶನ ಸ್ಥಾನಕ್ಕೆ ಆಕಾಂಕ್ಷಿಯಾಗಿದ್ದ ಮೊಯ್ಲಿ ಎಂಎಲ್ಸಿ ಆಗಿ ಸಚಿವರಾಗೋ ಕನಸು ಕಂಡಿದ್ರು. ಆದ್ರೆ ಮೊಯ್ಲಿ ಪ್ಲಾನ್ಗೆ CM Siddaramaiah ಸುತಾರಾಮ್ ಒಪ್ಪಿರಲಿಲ್ಲ. ಸಿಎಂ ಆಗಿದ್ದವರು ಪರಿಷತ್ಗೆ ನಾಮನಿರ್ದೇಶನ ಮಾಡೋದು ಸರಿಯಲ್ಲ ಅಂತ CM Siddaramaiah ಹೇಳಿದ್ರಂತೆ. ಇದೇ ಕಾರಣಕ್ಕೆ ಸಿಎಂ ವಿರುದ್ಧ ಮೊಯ್ಲಿ ಮುನಿಸಿಕೊಂಡಿದ್ರಂತೆ. ಈ ಬೆಳವಣಿಗೆ ನಡುವೆ ಸಿಕ್ಕ ಅವಕಾಶ ಬಳಸಿಕೊಂಡ ಮೊಯ್ಲಿ ಕಾಂಗ್ರೆಸ್ ಕುಟುಂಬೋತ್ಸವ ಕಾರ್ಯಕ್ರಮದಲ್ಲಿ ಡಿಕೆ ಸಿಎಂ ಆಗೋದನ್ನ ತಪ್ಪಿಸೋಕೆ ಆಗಲ್ಲ ಅಂತ ಬಾಣ ಹೂಡಿದ್ದಾರೆ ಅನ್ನೋದು ಕೈ ಮನೆಯಲ್ಲಿನ ಮಾತು. ಅದೇನೇ ಹೇಳಿ, ಕಾಂಗ್ರೆಸ್ ಮನೆಯಲ್ಲಿ ಆಗಾಗ ಬೀಸುತ್ತಿದ್ದ ಪಟ್ಟದ ಬಿರುಗಾಳಿ ಇದೀಗ ಸುಂಟರಗಾಳಿ ಆಗಿದ್ದಂತೂ ಸುಳ್ಳಲ್ಲ. Bureau report, T V nine.
S, Moily ಮಾತಿಗೆ ಡಿಕೆ ರಿಯಾಕ್ಟ್ ಮಾಡಲಿಲ್ಲ. ಆದರೆ CM Siddaramaiah ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮೊಯ್ಲಿ ಹೇಳೋದು ಇನ್ನೊಬ್ರು ಹೇಳೋದು ಮುಖ್ಯ ಅಲ್ಲ, ಹೈಕಮಾಂಡ್ ಏನ್ ಹೇಳುತ್ತೋ ಅದೇ ಅಂದಿದ್ದಾರೆ CM Siddaramaiah. ಡಿಕೆ ಸಿಎಂ ಆಗ್ತಾರೇನೋ ಮೊಯ್ಲಿ ಮಾತಿಗೆ ಸಿಎಂ ಕೊಟ್ಟಂತಹ ಸ್ಪಷ್ಟನೆ ಇದು. ಏನ್ ಹೇಳಿದ್ರು ಸಿದ್ದರಾಮಯ್ಯ, ಕೇಳೋಣ ಬನ್ನಿ.
ಇದೊಂದು ಇದನ್ನ ಹೊರತುಪಡಿಸಿ ಸರ್, ಮೊಯ್ಲಿ ಹೇಳಿದ್ದಾರೆ DK Shivakumar ಇದೇ ಅವಧಿಯಲ್ಲಿ ಸಿಎಂ ಆಗ್ತಾರೆ ಅಂತ. ನಿಮ್ ಗಮನಕ್ಕೂ ಬಂದಿದೆ, ನಿಮ್ ಗಮನಕ್ಕೂ ಬಂದಿದೆ.
ಹಾಂ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಹೈಕಮಾಂಡ್ ತೀರ್ಮಾನ. ಈಗ ಮೊಯ್ಲಿಯವರು ಹೇಳೋದು ಅಥವಾ ಇನ್ನೊಬ್ರು ಹೇಳೋದು ಮುಖ್ಯ ಅಲ್ಲ. ಹೈಕಮಾಂಡ್ ಏನು ಹೇಳ್ತಾರೆ ಅದು.
ಸರ್, ಖರ್ಗೆ ಅವರು ಅಲ್ಲ ಸರ್, ಖರ್ಗೆ ಅವ್ರು ಹೇಳಿದ್ಮೇಲೆ ಹಿಂಗ್ ಪದೇ ಪದೇ ಮಾತನಾಡ್ತಾ ಇದ್ದಾರೆ. ನೀವು ಸೈಲೆಂಟ್ ಆಗಿದ್ದೀರಾ, ಬೇರೆಯವರೆಲ್ಲ ಮಾತನಾಡ್ತಾ ಇದ್ದಾರೆ ಸರ್.
ನಾನೇನು ಮಾತಾಡಲಿ?
ನೀವು ಮಾತಾಡ್ತಾ ಇಲ್ಲ, ಬೇರೆಯವ್ರು ಮಾತಾಡ್ತಾ ಇದ್ದಾರೆ.
ನಾವು I will go by the high command's directions.
Yes sir.